ನಮಃ. ಓಂ ನಮೋ ಮಹಾಗಣಪತಯೇ ವಿಧನ್ನ ಮಮ. ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಾಯ ಸ್ವಾಹ ಇತಿ ಮಂತ್ರೇಣ. ಹೇಳಿ. ಭೂಃ ಮಹಾಗಣಪತಿಂ ಆವಾಹಯಾಮಿ. ಭುವಃ ಮಹಾಗಣಪತಿಂ ಆವಾಹಯಾಮಿ. ಸುವಃ ಮಹಾಗಣಪತಿಂ ಆವಾಹಯಾಮಿ. ಸ್ಥಾಪಯಾಮಿ. ಪೂಜಯಾಮಿ. ಮಹಾಗಂ ಗಣಪತಯೇ ಇದನ್ನ ಮಮ. ತದಾ ಶ್ರೀ ಮಹಾಗಂ ಗಣಪತಿ ದೇವತಾ ಹಿತ ಮಹಾಗಂ ಗಣಪತಯೇ ಇದನ್ನ ಮಮ. ಶುದ್ಧೋದಕಾಂ ಕೃತ್ವಾ ಓಂ ಆಪೋಷ್ಟಾಮ್ಯೋ ಭುವಃ ಸ್ಥಾನ ಊರ್ಜೇ ದದಾತು ನಃ ಮಹೇರುಣಾಯ ಚಕ್ಷುಷೇ ಯೋ ವಶ್ವತಮೋರ್ಧಃ ತಸ್ಯ ವಾಜಯತೆ ಅನಃ ಉಷಧೇರಿವ ಮಾತರಃ ತಸ್ಮಾ ಅರಂಗಮಾಮುವೋ ಯಸ್ಯ ಕ್ಷಯಾಯ ಜಿನ್ವದ ಆಪೋ ಜನಯತಾ ಜನಃ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಶುದ್ಧೋದಕ ಸ್ನಾನಾನಂತರೆ ಆಚಮನೀಯಂ ಸಮರ್ಪಯಾಮಿ. ಆಚಮನೀಯಂತರ ಪರಿಮಳಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಗರೇಜಿಣೀಂ ಈಶ್ವರೇಕಂ ಸರ್ವಭೂತಾನಾಂ ತಾಮಿಮೋಪಹ್ವಯೇ ಶ್ರಿಯಂ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೀ ನಮೋಸ್ತುತೆ. ಆವಾಹಿತ ಮಹಾ ಗಣಪತಯೇ ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೀ ನಮೋಸ್ತುತೆ. ಆವಾಹಿತ ಮಹಾಗಂ ಗಣಪತಯೇ ನಾಮ ಪೂಜಾಂಚ ನಮಃ. ಹೇರಂಬಾಯ ನಮಃ. ಮೂಷಕವಾಹನಾಯ ನಮಃ. ಸರ್ವಸಿದ್ಧಿಪ್ರದಾಯಕಾಯ ನಮೋ ನಮಃ. ಮಹಾ ಗಂ ಗಣಪತಯೇ ಇದನ್ನ ಮಮ. ಅಥ ನಾಮಾರ್ಚನ ಪೂಜಾಂ ಸಮರ್ಪಯಾಮಿ. ನಾನಾವಿಧ ಪರಿಮಳಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಅಥ ಧೂಪಾಂ ಕೃತ್ವಾ ಓಂ ದಶಾಂಗಂ ಗುಗ್ಗುಲಂ ಧೂಪಂ ಸುಗಂಧಿಂ ಚ ಮನೋಹರಂ ಕಪಿಲಾಘೃತಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ. ದಿವ್ಯಾ ಪರಿಮಳ ಧೂಪಮಾಗ್ರಾಪಯಾಮಿ. ದಿವ್ಯಾ ಪರಿಮಳಾನಂತರೆ ಆಚಮನೀಯಂ ಸಮರ್ಪಯಾಮಿ. ಆಚಮನೀಯಂತರ ಪರಿಮಳಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಆವಾಹಿತಸ್ಯಾದಿಪೂರ್ವಂತಂ ಆಶಾ ಆಸ್ತೇಯಂ ಯಜಮಾನೋಸೋಃ ಆಯುರಾಜಾ ಆಸ್ತೆ ಸುಪ್ರಜಾತ್ವಮಾಶಾ ಆಸ್ತೆ ಭೂಯೋ ಹವಿಷ್ಕರಣಮಾಶಾ ಆಸ್ತೆ ದಿವ್ಯಂ ರಾಮಾಶಾ ಆಸ್ತೆ ಯತ್ನೇನ ಹವಿಷಾಶಾ ಆಸ್ತೆ ತಸ್ಯಾಶಾ ದೇವೋ ದೇವೇಭ್ಯೋ अथ कर्पूरनीराजनं कृत्वा ವಿಘ್ನ ವಿನಾಶಿನೇ ಶಿವಸುತಾಯ ಶ್ರೀವರದ ಮೂರ್ತಯೇ ನಮೋ ನಮಃ. ಆವಾಹಿತ ಮಹಾಗಣಪತಯೇ ಇದನ್ನ ಮಮ ಸರ್ವಾಭಿಷ್ಟ ಪ್ರದಃ ಮಹಾ ಗಣಪತಿ ದೇವತಾಯ ಕರ್ಪೂರ ನೀರಾಜನಂ ದರ್ಶಯಾಮಿ. ಮಹಾಗಣಪತಿಯನ್ನ ಮನಸ್ಸಲ್ಲಿ ಸ್ಮರಣೆ ಮಾಡ್ಕೊಳ್ಳಿ. ನಾವು ಮಾಡ್ತಾ ಇರುವಂತಹ ಈ ಪೂಜೆ ಪುನಸ್ಕಾರಗಳಿಗೆ ಯಾವುದೇ ಕದರ ಕುಂದು ಕೊರತೆಗಳಾಗದೇನೆ ಮತ್ತು ನಮ್ಮ ಎಲ್ಲಾ ತರಹದ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು, ಕೀರ್ತಿ, ದ್ವಿಗುಣವಾದಂತಹ ಲಾಭಗಳನ್ನು ಕೊಟ್ಟು ಅನುಗ್ರಹ ಮಾಡುವಂತ ಮನಸ್ಸಲ್ಲಿ ಸ್ಮರಣೆ ಮಾಡ್ಕೊಳ್ಳಿ. ಮಕ್ಕಳ ಕೈಗೆ ಅದನ್ನ ಕೊಡಿ. ತದಾ ಶ್ರೀ ವೇದೋಕ್ತಸ್ಯಾದಿಪೂರ್ವಂತಂ ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೇಜ ಪ್ರತಿಷ್ಠಿತಃ ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ತದಾ ಶ್ರೀ ಮಹಾಗಣಪತಿ ಯಥಾಸ್ಥಾನಂ ನಿಕ್ಷೇಪಣ್ಯಾಂ ಕೃತ್ವಾ ಪೂರ್ವಂತಂ ಯಥಾಸ್ಥಾನಂ ನಿಕ್ಷೇಪಣ್ಯಾಂ ಕೃತ್ವಾ ಪೂರ್ವಂತಂ. ನೋಡಿ, ಮೊದಲು ಹಾಕಿದ್ರಲ್ಲ ಅದೇ ಜಾಗದಲ್ಲಿ ಹೂವು ಅಕ್ಷತೆಯನ್ನು ಹಾಕಿ ತಟ್ಟೆಗೆ ಹಾಕಿ. ನಿಮ್ಮ ಮುಂದೆ ಕಲಶ ಇದೆಯಲ್ಲ, ಆ ಕಲಶಕ್ಕೆ ಆ ಕಲಶಕ್ಕೆ ನಿಮ್ಮ ಮುಂದೆ ಗಂಧ ಕಲಸಿದೆ ಅಲ್ವಾ, ಗಂಧ ಕಲ್ಸ್ಕೊಂಡಿದ್ದೀರಿ ಅಲ್ವಾ, ಆ ನೀರಲ್ಲೇ ಕಲ್ಸ್ಕೊಳ್ಳಿ ಒಂದ್ ಸ್ವಲ್ಪ, ಇಲ್ಲ ಪನ್ನೀರಲ್ಲಿ ಕಲ್ಸ್ಕೊಳ್ಳಿ. ಪನ್ನೀರ್ ಇದೆಯಲ್ಲ, ಪನ್ನೀರಲ್ಲಿ ಕಲ್ಸ್ಕೊಳ್ಳಿ. ಪನ್ನೀರನ್ನ ಒಂದು ಬಟ್ಲುಗಳಿಗೆ ಬಿಡಿಸಿಟ್ಕೊಳ್ಳಿ, ಬಿಡಿಸಾಕೋಬಿಡಿ. ಖಾಲಿ ಬಟ್ಲಿದ್ದವರು, ಖಾಲಿ ಬಟ್ಲಿಲ್ಲ ಅಂದ್ರೆ ಹಾಗೆ ಇಟ್ಕೊಳ್ಳಿ, ಪರವಾಗಿಲ್ಲ. ಸ್ವಲ್ಪ ಕಲ್ಸ್ಕೊಳ್ಳಿ. ನೋಡಿ, ಈ ಬೆರಳಿನಲ್ಲಿ ಇಟ್ಕೊಳ್ಳಿ. ಇದು ಉಂಗುರದ ಬೆರಳು ಅಂತ ಹೇಳ್ತೀವಿ, ಅಂದ್ರೆ ಪವಿತ್ರದಲ್ಲಿ ಇರುವಂತಹ ಉಂಗುರು. ಈ ಬೆರಳಿನಲ್ಲಿ ಗಂಧವನ್ನು ಹಚ್ಕೊಳ್ಳಿ. ಹೇಳಿ, ಗಂಧ ವಿದ್ಯಾರ್ಥಿಗಳು ಮಾತ್ರ, ಪೋಷಕರೆಲ್ಲ ನೇರವಾಗಿ ಕೂತ್ಕೊಳ್ಳಿ. ತಮ್ಮ ಮಕ್ಕಳು ಮಾಡ್ತಾ ಇರುವಂತಹ ಈ ಸೇವೆಯಿಂದಾಗಿ ಎಲ್ಲಾ ತರಹದ ಫಲಗಳು ಅವರಿಗೆ ಅನುಗ್ರಹ ಮಾಡುವಂತಹ ಮನಸ್ಸುಗಳು ನಮಗೆ ಲಭಿಸಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾರು ಕೂಡ ಬಗ್ಗಬಾರದು, ನೇರವಾಗಿ ಕೂತ್ಕೊಂಡು ಹಸ್ತವನ್ನು ನಮಸ್ಕಾರ ರೂಪದಲ್ಲಿ ಇಟ್ಕೊಳ್ಳಿ. ಎದೆಭಾಗದ ಹತ್ರ ಇಟ್ಕೊಳ್ಳಿ, ಎದೆಭಾಗದ ಹತ್ರ ಇಟ್ಕೊಳ್ಳಿ. ಮಕ್ಕಳ ಕೈಲಿ ಈಗ ಪೂಜೆ ಆಗುತ್ತೆ. ಯಾವ ಯಾವ ಪೂಜೆ ಯಾವ ಯಾವ ಫಲ ಅಂತಲೂ ಹೇಳ್ತೀವಿ. ಆ ಫಲಗಳನ್ನ ಓಪಹ್ವಯೇ ಶ್ರಿಯಂ. ನೋಡಿ, ಗಂಧದ ಮಂತ್ರದಿಂದಾಗಿ ನಿಮ್ಮ ಮುಂದೆ ಕಲಶ ಇದೆಯಲ್ಲ, ಕಲಶದ ಮುಂಭಾಗಕ್ಕೆ ಒಂದು ಬಟ್ಟನ್ನ ಇಡಬೇಕು. ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಗರೀಷಿಣೀಂ ಈಶ್ವರೀ ಸರ್ವಭೂತಾನಾಂ ಶ್ರೀಯಮ್ಮ ಗಂಧದ ಬಟ್ಲನ್ನು ಇಡಿ, ಅರಿಶಿಣವನ್ನು ಹಚ್ಕೊಳ್ಳಿ, ಅದೇ ಬೆರಳಿಗೆ ಅರಿಶಿಣವನ್ನು ಹಚ್ಕೊಳ್ಳಿ. ಹೇಳಿ, ಆಯನೇತೆ ಪರಾಯಣೆ ದೂರ್ವ ರೋಹಂತು ಪುಷ್ಪಿಣಿ ಹೃದಾಶ್ಚ ಪುಂಡರಿ ಕ್ಷಾಣಿ ಸಮುದ್ರಶ್ಚ ಗೃಹ ಇಮೆ ಹರಿದ್ರ ಕಲಶೇನ ಆವಾಹಯಾಮಿ. ನೋಡಿ, ಗಂಧ ಹಚ್ಚಿದ್ರಲ್ಲ, ಅದರ ಮೇಲೆ ಅರಿಶಿಣವನ್ನು ಹಚ್ಚಬೇಕು. ರೋಹಂತು ಪುಷ್ಪಿಣಿ ಹೃದಾ. ಕುಂಕುಮ ಎತ್ಕೊಳ್ಳಿ, ಕುಂಕುಮವನ್ನು ಹಚ್ಕೊಳ್ಳಿ. ಹೇಳಿ, ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ನೋಡಿ, ಗಂಧ ಮತ್ತು ಅರಿಶಿನ ಹಚ್ಚಿದ್ರಲ್ಲ, ಅದರ ಮೇಲೆ ಹಚ್ಚಬೇಕು. ನೋಡಿ, ಕಲಶದ ಮೇಲೆ ಎಡಗೈಯಲ್ಲಿ ಇಟ್ಕೊಳ್ಳಿ, ಕಲಶವನ್ನು ಎಡಗೈಯಲ್ಲಿ ಇಟ್ಕೊಳ್ಳಿ, ಎಡಗೈಯಲ್ಲಿ ಇಟ್ಕೊಳ್ಳಿ. ವಿದ್ಯಾರ್ಥಿಗಳೆಲ್ಲ ಎಡಗೈಯಲ್ಲಿ ಇಟ್ಕೊಳ್ಳಿ. ಬಲಗೈಯಿಂದ ಮುಚ್ಚಿ. ಮೊದಲು ಮಾಡಿದ್ರಲ್ಲ ಅದೇ ರೀತಿಯಾಗಿ ಬಲಗೈಯಿಂದ ಮುಚ್ಚಿ. ನೋಡಿ, ಮೊದಲು ಮಹಾ ಸಪ್ತ ನದಿಗಳನ್ನ, ಸಪ್ತ ಮಾತೃಕೆಯರನ್ನ, ಸಪ್ತ ಋಷಿಗಳನ್ನ ಅದರಲ್ಲಿ ಆವಾಹನೆಯಾಗಿದೆ. ಈಗ ಪಾದಗಳನ್ನು ಶುದ್ಧಿಗಳನ್ನು ಮಾಡಬೇಕಾದ್ರೆ ಹೇಳುವಂತಹ ಮಂತ್ರ ಇದು. ಹೇಳಿ, ಆಪೋ ಇಷ್ಟ ಮಯೋಭುವಃ. ಮನಸ್ಸಿನಲ್ಲಿ ವರುಣನನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಇದು ಏತಕ್ಕೋಸ್ಕರ ಅಂದ್ರೆ, ನಮಗೆ ಏನಾದರೂ ಈ ಪೂಜೆ ಪುನಸ್ಕಾರಗಳಲ್ಲಿ ಸೂತಕವೂ ಬಂದರೆ, ತದನಂತರವಾಗಿ ಸೂತಕದ ಛಾಯೆಯೂ ಬಂದರೆ, ಅಂದ್ರೆ ಶುದ್ಧಿ ಏನಾದರೂ ಬಂದರೆ ಅವೆಲ್ಲವೂ ನಿವಾರಣೆಯಾಗ್ಲಿಕ್ಕೆ ಈ ಈ ಕಲಶದಲ್ಲಿ ಸರ್ಪರಾಜನನ್ನ ಆವಾಹನೆ ಮಾಡುವಂಥದ್ದು. ಪೂಜೆ ಪುನಸ್ಕಾರ ಮಾಡಬೇಕಾದ್ರೆ ಅಂದ್ರೆ ಕೈಯಲ್ಲಿ ಒಂದು ದಾರವನ್ನು ಕಟ್ಕೊಂಡು ಮಾಡಬೇಕು ಅಂತ ಹೇಳಿದ್ದಾರೆ. ಅಂದ್ರೆ ಈ ಸಮಯದಲ್ಲಿ ಅದು ಅವಶ್ಯಕತೆ ಇಲ್ಲದೆ ಇರುವಂತಹ ಕಾರಣದಿಂದಾಗಿ ಕಲಶದಲ್ಲಿ ಸರ್ಪರಾಜನನ್ನು ಆವಾಹನೆ ಮಾಡಿರುವಂಥದ್ದು. ಸರ್ಪರಾಜನನ್ನ ಮನಸ್ಸಲ್ಲಿ ಸ್ಮರಣೆ ಮಾಡ್ಕೊಳ್ಳಿ. ಏತೇಷಾಂ ಶ್ರೀಹಿ ವೃದ್ಧಿಬಾಲೇನಃ ಸದಾ ಶ್ರೀಹಿ. ನೋಡಿ ನೋಡಿ, ಮಾತೃದೇವೋ ಭವ ಅಂದ್ರೆ ಇಡೀ ಜಗತ್ತಿಗೆನೆ ಸೃಷ್ಟಿಕರ್ತರು ಬ್ರಹ್ಮನಾದರೂ ಕೂಡ ಎಲ್ಲಾ ತರಹದ ಶಕ್ತಿಗಳಲ್ಲಿ ಇರುವಂಥದ್ದು ಹೆಣ್ಣಿಗೆ ಹೆಣ್ಣಿನಿಂದನೇ. ಆದ್ದರಿಂದಾಗಿ ಅದಕ್ಕೋಸ್ಕರವಾಗಿ ಪಂಡಿತರು ಋಷಿಮುನಿಗಳು ದೇವಿಯನ್ನು ಆರಾಧನೆ ಮಾಡುವಂಥದ್ದು, ಉಪಾಸನೆ ಮಾಡುವಂಥದ್ದು. ಆದ್ದರಿಂದಾಗಿ ಅದಕ್ಕೆ ಹೇಳಿರುವಂಥದ್ದು ಮಾತೃದೇವೋ ಭವ ಅಂದ್ರೆ ತಮ್ಮ ತಮ್ಮ ಮುಂದೆ ಇರುವಂತಹ ತಟ್ಟೆಗಳಿಗೆ ಮೊದಲನೇ ಕಾಲು ಅಂದ್ರೆ ಬಲಗಾಲನ್ನು ತಾಯಿಯರು ಇಡುವಂಥದ್ದು. ತಾಯಿಗಳು ಮೊದಲು ತಟ್ಟೆ ಸ್ವಲ್ಪ ಹತ್ರದಲ್ಲಿ ಹೇಳ್ಕೊಳ್ಳಿ. ನೋಡಿ ಅಮ್ಮ, ನೀವು ಆ ಕಡೆ ಬನ್ನಿ. ನೀವು ಸರಿ, ನೀವು ಸರಿ, ಹೌದು.
ಸೀರೆ ಮತ್ತು ಸ್ವಲ್ಪ ಕೃತ್ವ ನೋಡಿ, ಈಗ ಎಲ್ಲಾ ಕಾಳುಗಳನ್ನು ಅದರೊಳಗಡೆ ಹಾಕಿಡಿ. ನಾಲ್ಕು ಆ, ನಾಲ್ಕು ಕಾಳುಗಳನ್ನು. ಹೇಳಿ ವಿದ್ಯಾರ್ಥಿಗಳು ಹೇಳಿ, ಶ್ರೀಹಿ ವರ್ಚಸ್ಯ ಆಯುಷ್ಯ.